ಹಾಯ್ ಹಲೋ ನಮಸ್ಕಾರ, welcome back to the ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಸ್ವಾಗತಂ ಸುಸ್ವಾಗತ.
ಸ್ನೇಹಿತರೆ, ಎಲ್ಲರಿಗೂ ಮೊದಲಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಯಾವಾಗಲೂ ಸ್ವಲ್ಪ ಎಲ್ಲ ವಿಡಿಯೋಗಳನ್ನು ಲೇಟಾಗಿ ಪೋಸ್ಟ್ ಮಾಡೋದು, ಆದರೂ ಪರವಾಗಿಲ್ಲ. ನಿಮ್ಮ ಎಲ್ಲರ ಮನೆ ಹಾಗೂ ಮನಗಳಲ್ಲಿ ಸದಾ ನಗು ತುಂಬಿರಲಿ ಅಂತ ಹೇಳ್ತಾ once again happy new year. ಸ್ನೇಹಿತರೆ, ಬರೀ ವರ್ಷಗಳು ಮಾತ್ರ ಬದಲಾಗ್ತಾ ಇಲ್ಲ, ಮನಗಳು ಬದ ಬದಲಾಗ್ತಾ ಇದೆ, ಹಾಗೆ ಮನಸ್ಥಿತಿಗಳು ಬದಲಾಗ್ತಾ ಇದೆ. ವರ್ಷ ವರ್ಷ ಕಳೆದಂತೆ ನಮಗೂ ಮೆಚುರಿಟಿ ಅನ್ನೋದು ತುಂಬ ಜಾಸ್ತಿ ಬರ್ತಾ ಇದೆ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಸ್ನೇಹಿತರೆ, ಲೈಫಲ್ಲಿ ಕಷ್ಟನೇ ಬರಲಿ ಸುಖನೇ ಬರಲಿ ಎರಡೂ ಸಹ ಸರಿ ಸಮವಾಗಿ ಸರಿದೂಗಿಸುವಂತಹ ಒಂದು ಮೆಂಟಾಲಿಟಿನ ನಾವು ಬೆಳೆಸ್ಕೊಳ್ಳೇಬೇಕು. ಇಲ್ಲ ಅಂತ ಅಂದರೆ ನಿಜವಾಗ್ಲೂ ಲೈಫ್ನ ಲೀಡ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಯಾಕಂತಂದ್ರೆ ಏನೋ ಒಂದು ಕಷ್ಟ ಬಂತು ಅಂದ ತಕ್ಷಣ ಅಯ್ಯೋ ನನ್ನ ಜೀವನ ಹಿಂಗಾಗೋಯ್ತಲ್ಲಪ್ಪ ಅಂತ ಕೊರಗೆ ಕೊರಗೆ ಕೊರಗೆನೇ ಅರ್ಧ ಬಿ ಪಿ ಶುಗರು ಎಲ್ಲ ಬರ್ಸ್ಕೊಬಿಡ್ತೀವಿ. ಹಾಗಾಗಿ ಅದು ಕಷ್ಟನೇ ಇರಲಿ ಸುಖನೇ ಇರಲಿ ಯಾವಾಗ್ಲೂ ಅಷ್ಟೇ ಒಂದು ಬ್ಯಾಲೆನ್ಸಿಂಗ್ ಒಂದು ಮೈಂಡ್ಸೆಟ್ಟಲ್ಲಿ ನಮ್ಮ ಲೈಫ್ನ ನಾವು ಲೀಡ್ನ ಮಾಡಬೇಕು. ಎಲ್ಲೇ ಇರಿ ಹೇಗೆ ಇರಿ, ಒಟ್ಟಿನಲ್ಲಿ ಖುಷಿಯಾಗಿರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ದೊಡ್ಡವ್ರು ಹೇಳ್ತಾರೆ, ಮುತ್ತು ಹೋದರೆ ಸಿಕ್ಕಿತು, ಹೊತ್ತು ಹೋದರೆ ಸಿಕ್ಕಿತ ಅಂತ ಹೇಳ್ಬಿಟ್ಟು. ಇವಾಗಿನ ಕ್ಷಣಗಳು ತುಂಬ ಅಂದರೆ ತುಂಬ ಅಮೂಲ್ಯವಾದ ಕ್ಷಣಗಳಾಗಿರುತ್ತೆ. ನಾವು ಇರುವಂತಹ ಒಂದು ಪರಿಸ್ಥಿತಿಗಳಲ್ಲೇ ಎಷ್ಟಾಗುತ್ತೋ ಅಷ್ಟು ಖುಷಿಯಾಗಿರಿ, ಹಾಗೆ ಅದರಲ್ಲೇ ಎಷ್ಟಾಗುತ್ತೆ ಅಷ್ಟು ಒಂದು ಶಾಂತಿಯುತವಾದ ಒಂದು ಜೀವನನ ನಡೆಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ. ಎಷ್ಟರ ಮಟ್ಟಿಗೆ ಚಳಿ ಐತೆ ಅಂದರೆ ನಾವು ನಮ್ಮೂರಲ್ಲಿ ಇದೀವ ಇಲ್ಲ ಊಟಿಲಿದ್ದೀವ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಟುವೆಲ್ ಸೆಲ್ಸಿಯಸ್ಸು ಲೆವೆನ್ ಸೆಲ್ಸಿಯಸ್ಸಿಗೆಲ್ಲ ಬಂದ್ಬಿಟ್ಟಿತ್ತು. ಅಷ್ಟು ಅಂದ್ರೆ ಅಷ್ಟು ಚಳಿ. ಹತ್ತು ಗಂಟೆ ಹನ್ನೊಂದು ಗಂಟೆ ಆದರೂ ಚಳಿನೇ ನಿಲ್ತಾ ಇಲ್ಲ ನಮ್ಮೂರಲ್ಲಿ. ಅದಕ್ಕೆ ಹೇಳೋದು ಕರ್ನಾಟಕದ ಕಾಶ್ಮೀರ ಕೊಡಗು ಅಂತ ಹೇಳ್ಬಿಟ್ಟು. ವೆದರ್ ಮಾತ್ರ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬೆಳಗ್ಗೆ ನಾನು ಪಪ್ಪಾಯನ್ನ ಕಟ್ ಮಾಡಿ ಎಲ್ಲರಿಗೂ ಕೊಡ್ತಾಯಿದ್ದೆ. ಪಪ್ಪಾಯನ್ನ ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ.
ಸರ್ ಪಪ್ಪಾಯನ್ ನಿಮ್ಮ ಫೇವ್ರೇಟ್ ಪಪ್ಪಾಯನ್ ಫೇವ್ರೇಟಾ ನಿಮಗೆ? ಹೇಗಿದೆ? ಶುಭೋದಯ. ಹ್ಞೂ ಹ್ಞೂ ಶುಭೋದಯ. Good morning. Good morning. ಏನು ಕೇಳ್ತೀರಿ ಇಷ್ಟು ಚಳೀಲಿ ಇಷ್ಟು ಬೇಗ?
ಏನು ಹೇಳಲ್ಲ, ಯಾಕೆ ಕೇಳಬೇಕು ನಿನ್ಗೆ ಯಾಕೆ ಆಮೇಲೆ?
ತಿಂಡಿ ಮಾಡ್ಕೊಡಕ್ಕ ಅಕ್ಕಮ್ಮಂಗೆ? ಹ್ಞೂ, ಟಿ ವಿ ನೋಡಿ ತಿಂದ್ಬಿಟ್ಟು ಕೈ ತೊಳ್ಕೊಬೇಕು. ಹ್ಞೂ, ಸಾಕ? ಇನ್ನೊಂದು ಪೀಸ್ ಬೇಕಾ ಸರ್?
ಬೇಕು.
ಅದು ತಿನ್ನಿ, ತಿಂದಾದ್ಮೇಲೆ ತಗೊಳ್ಳಿ. ಬೇಕಾವ್ರು ತಿಂಡಿ ತಿಂತಾಯಿದ್ದಾರೆ. ಏನು ತಿಂಡಿ ತಿಂತಾಯಿದ್ರ ಸರ್ ನೀವು? ಕಿಚಡಿ. ಕಿಚಡಿ ಇಷ್ಟ ನಿಮಗೆ ಕಿಚಡಿ?
ಹೊಸ ಜಾಕೆಟಾ? ಯಾರು ತಂದಿದ್ದು? ತಾತ ತಂದಿದ್ದ? ಚೆನ್ನಾಗೈತೆ, ಫ್ಲವರ್ ಎಲ್ಲ ಐತೆ.
ಕೂತಿದೀವಿ ಬಾರ.
ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಿಮ್ಮದು ರೆಸಲ್ಯೂಷನ್ ಏನು?
ಗೊತ್ತಿಲ್ಲ ಅಕ್ಕ.
ಗೊತ್ತಿಲ್ಲ.
ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ಸಾಕು.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ದೇವರು. ಹ್ಞೂ, ಆಮೇಲೆ
ಅಷ್ಟೇ ಅಲ್ವಾ ಸೋನು?
ಅಷ್ಟೇನಾ?
ಹ್ಞೂ.
ಹೌದೇನೋ ಸೋನಾ? ಏನೇನು ಬೇಕು ಸೋನಾ ನಿನಗೆ?
ಏನು ಬೇಡ.
ಚಾಕ್ಲೇಟು,
ಚಾಕ್ಲೇಟ್, ಕುರ್ಕುರೆ,
ಹಾಂ,
ಐಸ್ ಕ್ರೀಮು.
ಐಸ್ ಕ್ರೀಮ್ ಬೇಡ.
ಮತ್ತೆ ಐಸ್ ಕ್ರೀಮ್ ಏನಕ್ಕೆ ಬೇಡ?
ಆರೆಂಜ್ ಜ್ಯೂಸು. ಪೈಪಲ್ಲಿ ಹಾಕಿತ್ತಲ್ಲ, ಅದ್ರಲ್ಲಿ ಹಿಂಗೆ ಕೋನ್ ಇರುತ್ತಲ್ಲ ಐಸ್ ಕ್ರೀಮ್, ಅದ್ರಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಐಸ್ ಕ್ರೀಮ್ ಆಗುತ್ತೆ.
ಹಾಂ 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 ಐಸ್ ಕ್ರೀಮೇ ಆಗುತ್ತಾ?
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಪೈಪಲ್ಲಿ ಹಾಕಿತ್ತಲ್ಲ, ಅದ್ರಲ್ಲಿ ಹಿಂಗೆ ಕೋನ್ ಇರುತ್ತಲ್ಲ ಐಸ್ ಕ್ರೀಮ್, ಅದ್ರಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಐಸ್ ಕ್ರೀಮ್ ಆಗುತ್ತೆ.
ಹಾಂ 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 ಐಸ್ ಕ್ರೀಮೇ ಆಗುತ್ತಾ?
ಅವರು ಮನೇಲಿ ತಿನ್ ಮಾಡೋ ಐಸ್ ಕ್ರೀಮ್ ಅಷ್ಟೇ ಅವ್ರು ತಿನ್ನೋದು, ಅಂಗಡಿದೆಲ್ಲ ತಿನ್ನೋದು.
ಮಚ್ಚ ಮಚ್ಚವ್ರೆ, ನಿಮ್ಮದೇನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ರೆಸೊಲ್ಯೂಷನ್?
ಜ್ಯೂಸ್ ತಗೊಂಡ್ಬಂದು ನೋಡ.
ಹಾಂ
ಪ್ಯಾರಿಸ್.
ಪ್ಯಾರಿಸ್.
ಹಾಂ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಪ್ಯಾರಿಸ್.
ಹಾಂ
ಆಮೇಲೆ
ಪ್ಯಾರಿಸ್ ಹೋಗ್ಬೇಕು ಬರೀ ಪ್ಯಾರಿಸ್.
ಡೆಲ್ಲಿಗೆ ಹೋಗ್ಬೇಕು,
ಹ್ಞೂ
ಜಮ್ಮು ಅಂಡ್ ಕಾಶ್ಮೀರಿಗೆ ಹೋಗ್ಬೇಕು.
ಹಾಂ
ಕಾಶ್ಮೀರಿ.
ಮೊದಲು ಕ್ಯಾಲೆಂಡರ್ ಚೇಂಜ್ ಮಾಡಬೇಕು.
ಹಾಂ
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆಮೇಲೆ
ಸ್ಕೂಲಿಗೆ ಹೋಗ್ಬೇಕು ಅಷ್ಟೇ.
ಆಮೇಲೆ ಅದು ಓದಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು, ಬರೀಬೇಕು, ನಾನು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಬೇಕು, ಅವೇನು ಬರಲ್ಲ, ಬರೀ ಸುತ್ತಬೇಕು, ಬರೀ ಚೊಂಗ್ಲು ಸುತ್ತಬೇಕು,
ಓ, ಅದು ಇದು ಅದು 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 ಅದು
ಅಮ್ಮ ದೇಶ ಸುತ್ತಬೇಕು ಅಂತ ಹೇಳೋರೆ ಅಮ್ಮ.
ದೇಶ ಸುತ್ತಬೇಕು, ಕೋಶ ಓದಬೇಕು ಅಲ್ವೇನೋ ಮಚ್ಚ ಮಚ್ಚ?
ಎಲ್ಲ ಪುಸ್ಕುಟ್ ಬದನೆಕಾಯಿ ಐತೀವಿ ಅಮ್ಮ. ಹೇಳೇ ಮೀಟ್ರ್ ಇಲ್ಲ.
ಇವ್ರು ಇವಾಗ ಬೆಳಗ್ಗೆ ಬೇಗ ಎದ್ದು ಸೂರ್ಯ ನಮಸ್ಕಾರ ಮಾಡಬೇಕು ಅಂತ ಪಾಪ ಬೆಳಗ್ಗೆ ಎಷ್ಟೊತ್ತಿಗೆ ಹೇಳ್ತೀರಾ?
ನಿನ್ನೆ six ಓ
five forty five
ಹಾಂ,
ಕ್ಲಾಕಿಗೆ ಎದ್ದಿದ್ದು, ಇವತ್ತು five fifty ಫೈವ್ಗೆ ಎದ್ದಿದ್ದು.
five forty five
Five forty five.
Fifty five ಅಂತ
ಇವರು ಬೆಳಗ್ಗೆ ಹೇಳ್ತಾರೆ, ಸೂರ್ಯ ನಮಸ್ಕಾರ ವಾಕು ಎಲ್ಲ ಮಾಡ್ಬಿಟ್ಟು ಮತ್ತೋಗಿ ಮಂಕತ್ತಾರೆ ಗೊಬ್ಬರ ಹಾಕೊಂಡು. ನೀನು ಎಷ್ಟೊತ್ತಿಗೆ ಹೇಳ್ತೀಯ ಸೋನು?
ಏಳು ಗಂಟೆ.
ಹ್ಞೂ,
ಅಲ್ಲ, ಮೂರು ಗಂಟೆ ಅಲ್ಲ, ಒಂದು ಹಂಡ್ರೆಡ್ ತನಕ,
ಎಷ್ಟು ಗಂಟೆಗೆ ಎದ್ದೇಳ್ತೀಯ ಬೆಳಗ್ಗೆ?
ಟೆನ್ ಟ್ವೆಲ್ ತನಕ.
ಟ್ವೆಲ್ಲು?
ಟ್ವೆಲ್ ತನಕ ಸ್ಕೂಲ್ಗೆ
ಹ್ಞೂ, ಒಂದೇ.
ಹಾಂ
ಹೋಗಿರ್ತೀಯಲ್ಲ.
ಆಮೇಲೆ ಕತ್ಲೆ ಆಗಿತ್ತಲ್ಲ, ಅವಾಗ
ಹಣ ಬಂದ
ವಿಕೋ
ಎದ್ದದೈತೆ.
ಹಣ ಬಂದ ಹಣ ಬಂದ.
ವಿಕೋ ವಿಕೋ, ನಿನಗೇನೇನು ಬೇಕು ವಿಕೋ?
ನಂಗೆ ತಿನ್ನಕ್ಕೆ
ಏ ಇರ್ರ ಇರ್ರ ಅವ್ನು ಹೇಳ್ತಾನೆ ಸುಮ್ಮನೆ.
Ice cream, juice, lollipop, chocolate,
ಹಾಂ ಹಾಂ ಹಾಂ, ಚಾಕಿ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸಾಕಷ್ಟೇ. ಇನ್ನೇನಾರು ಬಿಟ್ಟಿರ್ತೀಯ ನೋಡು, ಇನ್ನೇನಾರು ಬಿಟ್ಟ ಅಂತ.
Baggy pant.
Baggy pant. ಓ ಪ್ಯಾಂಟ್ ನೋಡಮ್ಮ,
ಬುಗಾಟಿ
ಹಾಂ
ಪ್ಯಾಂಟ್ ಗಲೀಜಾಗುತ್ತೆ.
ಬುಗಾಟಿ.
ಹಾಂ. ನಮ್ಮನೆ ಮಕ್ಕಳು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನು ಮಾಡ್ತೀರಾ ಹೇಳ್ರು ಅಂತಂದರೆ ಒಳ್ಳೇದು ಬೇಕಾಗಿರೋದು ಪಾಪ ಒಂದೂ ಹೇಳಲಿಲ್ಲ. ಬರೀ ಸುತ್ತಕ್ಕೆ ಹೋಗಬೇಕು, ಬರೀ ಇವನೇ ಹೇಳಿದ್ರು. ಸುಮ್ಮನೆ ತಮಾಷೆ ಮಾಡಿದೆ. ಆಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ಅವರು ನಮ್ಮ ದೀಕ್ಷಾನ, ನಮ್ಮ ಸಿಂಚು, ಹಾಗೆ ನಮ್ಮ ಸೋನು ಅವರೆಲ್ಲ ಸ್ಕೂಲ್ಗೆ ಹೊರಟರು. ನನ್ನ ಮಗ ಡೈಲಿ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ತನಕ ಡ್ರಾಪ್ ಮಾಡಿಬಿಟ್ಟು ಬರ್ತಾನೆ. ಸ್ನೇಹಿತರೆ, ಇವತ್ತು ನನ್ನ ತಮ್ಮ ಅಯ್ಯಪ್ಪ ಸ್ವಾಮಿಗೆ ಹೊರಡ್ತಾ ಇದ್ದಾರೆ. ಅವ್ರಿಗೊಂದು ವಿಡಿಯೋ ಕಾಲ್ ಮಾಡಿಬಿಟ್ಟು ಮಾತಾಡ್ಸೋಣ ಬನ್ನಿ.
ಆಯ್ತಾ?
ತಿಂಡಿ ಆಯ್ತಾ?
ಕೇಳಿಸ್ತಿಲ್ಲ.
ತಿಂಡಿ ಆಯ್ತಾ?
ತಿಂಡಿಲ್ಲ, ಮಾಡ್ಬೇಕು ಅಕ್ಕ.
ಹೌದಾ?
ತಿನ್ನು ತಿನ್ನಿ. ಎಲ್ರು ಏನ್ ಮಾಡ್ತಿದಾರಕ್ಕ?
ಎಷ್ಟೊತ್ತಿಗೆ ಪೂಜೆ? ಪೂಜೆ ಎಷ್ಟೊತ್ತಿಗೆ?
ಏನಕ್ಕ?
ಪೂಜೆ ಪೂಜೆ ಎಲ್ಗೋಯ್ತಾ ಇದ್ದೀರಾ?
ಕತ್ತಿ ಮಸ್ತ್.
ಕಟಿಂಗ್ ಮಾಡ್ಸಕ್ಕೆ. ಹೋಗ್ ಬಿಸ್ಕೆಟ್ ತಗೊಂಡ್ರಿ ಒಂದೆರಡು ಪ್ಯಾಕೆಟ್. ನಮ್ಮ ಬಟ್ಟೆ ಮಾಡಿಸ್ತಾವ್ರೆ. ಅಮ್ಮ, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಎಲ್ಗೋಗ್ಬೇಕು ಅನ್ಕೊಂಡಿದ್ರೆ, ಏನು ಮಾಡಬೇಕು ಅನ್ಕೊಂಡಿದ್ರ?
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಅವ್ರು ಏನು ಮಾಡೋಕ್ಕಲ್ವಂತೆ. ಅಮ್ಮ, ಒಡವೆ ಗಿಡವೆನೂ ಏನೋ ತಗೊಳಕ್ಕಲ್ವಮ್ಮ? ನೀವು ತಗೊಳ್ಳಿಲ್ಲ ಅಂದ್ರೆ ಅಷ್ಟಾಯ್ತು, ನನಗೆ ಏನಾರು ಅನ್ಕೊಡ್ಸಿ. ಹಾಂ, ಎಂಥದ್ನ?
ಚಂದ್ರನ ಜೊತೆಲಿ ಮೂವತ್ತೆ.
ಸ್ನೇಹಿತರೆ, ನಮ್ಮಮ್ಮನ ರೆಸಲ್ಯೂಷನ್ ಏನು ಅಂತ ಕೇಳಿದ್ರೆ, ನಾನು ಎಲ್ಲಿ ಹೋಗಲ್ಲ, ಏನು ಮಾಡಲ್ಲ, ನನ್ನ ಪಾಡಿಗೆ ನಾನು ಮನೇಲಿ ಇರ್ತೀನಿ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಹಾಂ ಹೊರಗಡೆ ಕಾಫಿ ಕಾಯೆಲ್ಲ ಹಾಕಿತ್ತು, ಕಾಫಿ ಕಾಯಿನ ಕಾಲೊಡಿಯೋಣ ಅಂತ ಹೇಳ್ಬಿಟ್ಟು ಬಂದೆ. ಆ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ನಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.